ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ನನ್ನ ರೈತನಿಗೆ ಅನ್ಯಾಯ, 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 ಎಲ್ಲ ಸಂದರ್ಭದಲ್ಲೂ ಅನ್ಯಾಯ. ಬೆಳೆದಂಥ ಬೆಳೆಗೆ ಬೆಲೆ ಇಲ್ಲ. ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಯಾವ ಪ್ರವಾಹದ ಒಂದು ಪೀಡಿತದಿಂದ ಎಷ್ಟು ಮನೆಗಳು, ಮಠಗಳು, ಇವತ್ತು ಹೊಲ ಗದ್ದೆಗಳು ಎಲ್ಲವೂ ನಾಶ ಆಗಿದೆ. ಕಲ್ಯಾಣ ಕರ್ನಾಟಕ ಅಂತಾರೆ, ಇವತ್ತು ಕರ್ನಾಟಕನೇ ಕಲ್ಯಾಣ ಆಗೋಗಿದೆ. ಎಲ್ಲೋ ಒಂದು ಕಡೆ ಅಲ್ಲಿನ ಒಂದು ಜನಗಳು, ಸಾಮಾನ್ಯರು ಪರಿಸ್ಥಿತಿ ಎಲ್ಲೋ ಚಿಂತಾಜನಕವಾಗಿದೆ. ಇವತ್ತು ಮುಖ್ಯಮಂತ್ರಿಗಳು ಏನು ಮಾಡ್ತಿದ್ದಾರೆ? ಪಕ್ಕದ ರಾಜ್ಯ ಕೇರಳದಲ್ಲಿ ಏನಾದರೂ ಪ್ರವಾಹ ಬಂದರೆ ಅಲ್ಲಿನ ಅನುದಾನ ಕೊಡೋದು, ಇಲ್ಲಿ ನಮ್ಮಲ್ಲಿ ಆಗಿರುವಂಥದ್ದಕ್ಕೆ ಅನುದಾನ ಬಿಡುಗಡೆ ಮಾಡೋಕ್ಕೆ ಮೀನಮೇಷ ಎಣಿಸ್ತಿದ್ದಾರೆ. ಇವರು ಅಧಿಕಾರ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ರೆ, ಅದು ಅಧಿಕಾರ ಹೋದಂಥ ಸಂದರ್ಭ ಎರಡು ಎಲ್ಲೋ ಒಂದು ಕಡೆ ಇವರು 5 ವರ್ಷ ನಾಟಕೀಯವಾಗಿ ಒಂದು ಎಲ್ಲೋ ಒಂದು ಕಡೆ ಆಡಳಿತನ ಮುಗಿಸ್ತಾರೆ. ಇವತ್ತಿನ ಒಂದು ಸಂದರ್ಭ ಹೆಂಗಾಗಿದೆ ಅಂದರೆ, ರಾಜ್ಯದ ಪರಿಸ್ಥಿತಿ ಎಲ್ಲೋ ಒಂದು ಕಡೆ ಎಷ್ಟು ಸಮಸ್ಯೆಗಳಿದೆ, ಅದನ್ನ ಸರ್ಕಾರಗಳು ಕೇಳದಿರುವಂಥ ಪರಿಸ್ಥಿತಿ ಆಗಿದೆ. ಇವತ್ತು ಪ್ರವಾಹ ಆಗಿರುವಂಥ ಅಲ್ಲಿ ಉತ್ತರ ಕರ್ನಾಟಕ ಕಲ್ಯಾಣ ಭಾಗ, ಇವತ್ತು ಎಲ್ಲಿ ರೈತ ಏನು ಮಾಡಬೇಕು? ಬೆಳೆದಂಥ ಈರುಳ್ಳಿಗೆ ಬೆಲೆ ಇಲ್ಲ. ಇವತ್ತು ರೈತ ಬೀದಿಗೆ ಹಾಕ್ಕೊಂಡು ಇವತ್ತು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ಕೊಂಡು ಇವತ್ತು ನೇಣಿಗೆ ಶರಣಾಗುವಂಥ ಪರಿಸ್ಥಿತಿ ಆಗಿದೆ. ಕೃಷಿ ಮಂತ್ರಿಗಳು ಸಹ ಈ ಕೈ ಕಟ್ಟಿ ಕೂತಿದ್ದಾರೆ. ಇವತ್ತು ಸರ್ಕಾರಗಳ ಎಲ್ಲೋ ಒಂದು ಕಡೆ ಎಚ್ಚರಿಸುವಂಥದ್ದು ಎಲ್ಲೋ ಒಂದು ಕಡೆ ನಮ್ಮಂಥ ಯುವಕರುಗಳ ಇಡೀ ಒಂದು ಪುಣ್ಯಾತ್ಮ ತಂದೆ ತಾಯಿಗಳ ಕರ್ತವ್ಯ. ಎಲ್ಲೋ ಒಂದು ಕಡೆ ನಾವುಗಳು ಜವಾಬ್ದಾರಿಯುತವಾಗಿ ನಡ್ಕೊಳ್ಳಿಲ್ಲ ಅಂದರೆ ಇವತ್ತು ಸಮಾಜದಲ್ಲಿ ಇವತ್ತು ಸರ್ಕಾರವನ್ನು ಚಾಟಿ ಬೀಸುವಲ್ಲಿ ಎಲ್ಲೋ ಒಂದು ಕಡೆ ನಾವು ಎಡುತ್ತಿದ್ದೀವಿ. ಎಲ್ಲೋ ಒಂದು ಕಡೆ ನಾವು ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಕೈಕಾಲನ್ನ ಕಟ್ಟಿ ನಮ್ಮ ಒಂದು ಮತಗಳನ್ನ ಇವತ್ತು ಏನು ಓಟ್ಗಳನ್ನ ಹಾಕ್ಸ್ಕೋತಾರೆ. ದುಡ್ಡು ಹಂಚೋ, ಇನ್ನೂ ಹೆಂಡ ಹಚ್ಚೋ, ಇನ್ನೊಂದು ಸೀರೆ ಹಂಚೋ, ಕುಕ್ಕರ್ ಹಂಚೋ, ಏನಂತ ಓಟ್ನ ಹಾಕ್ಸ್ಕೋತಾರೆ. ಆದರೆ ಇವತ್ತು ನಮ್ಗಳಿಗೆ ಕಷ್ಟ ಆದರೆ ಇವತ್ತು ರೈತನಿಗೆ ತೊಂದರೆ ಆಗ್ತಿದೆ. ಯಾವೊಂದು ಸರ್ಕಾರವೂ ಸಹ ಮಿಡಿತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಿದ್ದೀನಿ, ಎಲ್ಲೋ ಒಂದು ಕಡೆ ಉತ್ತರ ಕರ್ನಾಟಕದ ಭಾಗದ ಕಲ್ಯಾಣ ಕರ್ನಾಟಕದಲ್ಲಿ ಪ್ರವಾಹಕ್ಕೆ ಆದಷ್ಟು ಬೇಗ ಪರಿಹಾರನ ಕೊಡಿ, ಅಲ್ಲಿನ ರೈತರನ್ನು ರಕ್ಷಣೆ ಮಾಡಿ, ಅಲ್ಲಿನ ಕುಟುಂಬಗಳನ್ನ ರಕ್ಷಣೆ ಮಾಡಿ ಅಂತೇಳಿ ನಾನು ಆಗ್ರಹ ಪಡಿಸ್ತಾ ಎಲ್ಲೋ ಒಂದು ಕಡೆ ಈ ವಿಡಿಯೋನ ಅಲ್ಲಿನ ರೈತರಿಗೆ ಅರ್ಪಿಸಿ, ಮತ್ತು ಎಲ್ಲರೂ ಶೇರ್ ಮಾಡಿ, ಮತ್ತು ಕಾಮೆಂಟ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯನ ತಿಳಿಸಿ. ಎಲ್ಲೋ ಒಂದು ಕಡೆ ಇವತ್ತು ರೈತ ಉತ್ತಿ ಬಿತ್ತಿ ಬೆಳೆದ್ರೆ ಮಾತ್ರ ಇವತ್ತು ನಾವು ತಿನ್ನೋಕ್ಕೆ ಅನ್ನ ಇರೋದು, ಇಲ್ಲ ಅಂದರೆ ನಮಗೆ ಮಣ್ಣು ತಿನ್ನಬೇಕಾಗುತ್ತೆ. ಎಲ್ಲೋ ಒಂದು ಕಡೆ ಇಡೀ ಒಂದು ಸಮಾಜದಲ್ಲಿ ರೈತನ ರಕ್ಷಣೆ ಮತ್ತು ಸೈನಿಕನ ರಕ್ಷಣೆ ಎರಡು ಜವಾಬ್ದಾರಿಯುತವಾಗಿದೆ ನಮಗೆ. ದೇಶ ಕಾಯುವಂಥ ಸೈನಿಕ ನಮ್ಮನ್ನು ಗಡಿ ಕಾದು ನಮ್ಮ ದೇಶವನ್ನು ಕಾಪಾಡಿದ್ರೆ, ರೈತ ಇವತ್ತು ಉತ್ತಿ ಬಿತ್ತು ನಮ್ಮ ರಾಜ್ಯನ, ನಾಡನ್ನು, ಭಾಷೆನ, ನೆಲ, ಜಲ, ಸಂಸ್ಕೃತಿನ ಉಳಿಸ್ತಾನೆ. ಅಂಥ ರೈತನ ರಕ್ಷಣೆ ಆಗಲಿಲ್ಲ ಅಂದರೆ ಎಲ್ಲೋ ಒಂದು ಕಡೆ ಇವತ್ತು ಮುಖ್ಯಮಂತ್ರಿಗಳು ಎಲ್ಲೋ ಒಂದು ಕಡೆ ಅವರು ತೆಗೆದುಕೊಳ್ಳುವಂಥ ತೀರ್ಮಾನಗಳು ತಡ ಆಗಿರ್ಬೋದು, ಮತ್ತು ಏನು ನೆರೆಹೊರೆ ರಾಜ್ಯಗಳಿಗೆ ಅನುದಾನಗಳನ್ನ ಕೊಡ್ಬೋದು. ಆದರೆ ನಮ್ಮ ರಾಜ್ಯಗಳಿಗೆ, ನಮ್ಮ ಒಂದು ಉತ್ತರ ಕರ್ನಾಟಕ ಭಾಗಕ್ಕೆ ಯಾಕೆ ಇಷ್ಟು ಮೀನವೇಷ ಎಣಿಸಿದ್ದಾರೆ? ಇಲ್ಲ ಅಲ್ಲಿನ MPಗಳು ಏನು ಮಾಡ್ತಿದ್ದಾರೆ? ಅಲ್ಲಿನ MLAಗಳು ಏನು ಮಾಡ್ತಿದ್ದಾರೆ? ಚುನಾವಣೆ ಏನು ಅಲ್ಲಿನ ಒಂದು ಸ್ಥಳೀಯರ ಪರಿಸ್ಥಿತಿ ಏನಾಗಿದೆ? ಎಲ್ಲೋ ಒಂದು ಕಡೆ ನಾವೆಲ್ಲೋ ಒಂದು ಕಡೆ ಜಾಗೃತಿ ಮೂಡಿಸೋದು ನಮ್ಮೆಲ್ಲರ ಒಂದು ಪ್ರಜ್ಞಾವಂತ ನಾಗರಿಕರ ಕರ್ತವ್ಯ. ಆದ್ದರಿಂದ ಈ ವಿಡಿಯೋನ ಮಾಡ್ತಿದ್ದೀನಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಅಲ್ಲಿನ ರೈತರನ್ನ ರಕ್ಷಣೆ ಮಾಡೋದು, ರೈತರನ್ನ ಉಳಿಸೋದು. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.